ಈಗ ಒಂದು ಕಡೆ ನಿಮ್ಮ ನಾಯಕರೇ ಮಾತಾಡ್ತಾ ಇದ್ದಾರೆ, ತುಮಕೂರು ಕೇಸ್ ಬಗ್ಗೆ ಮಾತಾಡಿದ್ರೆ ನನ್ನ ಮನೆ ಬಾಗಿಲಿಗೆ ಬರಬೇಡಪ್ಪ ನೀನು, ಯಾವುದೇ ಕಾರಣಕ್ಕೂ ಬರಬೇಡ, ನಾನೇನು ನಿನ್ನ ಮನೆ ಬಾಗಿಲಿಗೆ ಬರಲ್ಲಪ್ಪ ಅಂತ ಸೋಮಣ್ಣನೂ ಹೇಳಾಯಿತು, ಬರಬೇಡ ಅಂತ ಮಾಧುಸ್ವಾಮಿ ಅವರು ಹೇಳಾಯಿತು. ಅಂದರೆ ಈಗ ಒಂದು ಹಂತಕ್ಕೆ ಈಗ ಈ ಕಡೆಯಿಂದ ಬೆಂಗಳೂರಿಂದ ತಗೊಂಡು ಹೋಗಿ ಅವರನ್ನು ಎರಡು ಕ್ಷೇತ್ರಕ್ಕೆ ಹಾಕ್ಬಿಟ್ರಿ ಸೋಮಣ್ಣ ಅವರನ್ನು. ಅವರು ಬಂಗಾರದಂಥ ಕ್ಷೇತ್ರ ಕಳ್ಕೊಂಬಿಟ್ನಲ್ಲಪ್ಪ ನಾನು, ಎಂಥ ಕ್ಷೇತ್ರ ಇತ್ತು, ಇದ್ಯಾವುದೋ ಮೈಸೂರಿಗೆ, ಇದ್ಯಾವುದೋ ಚಾಮರಾಜನಗರಕ್ಕೆ ನಾನು ಹಾಕ್ಬಿಟ್ಟು ನನ್ನ ಹಾಳು ಮಾಡಿಬಿಟ್ರು ಅಂತ ಹತ್ಕೊಂಡು ತಿರುಗಾಡ್ತಾಯಿದ್ರು. ಅದಕ್ಕೆ ಕಾಂಪನ್ಸೇಷನ್ ಆಗಿ ತುಮಕೂರಿಗೆ ಸೋಮಣ್ಣ ಅವ್ರ ಹೆಸರು ನಿಮ್ಮ ಪಾರ್ಟಿ ಹೇಳ್ತಾ, ಆ ಕಾರಣಕ್ಕೆ ಅಲ್ಲಿ ಮಾಧುಸ್ವಾಮಿ ಅವರು ಇನ್ನೊಬ್ಬ ಲೀಡ್ರು ಅವರೆಲ್ಲ ಅವ್ರ ಸಂಕಟನ ಅವ್ರು ಹೊರಗಡೆ ಹಾಕ್ತಿದ್ದಾರಾ, ನಾವೆಲ್ಲ ಯಡಿಯೂರಪ್ಪನವ್ರು ಏನೋ ಅಂದ್ಕೊಂಡ್ಬಿಟ್ಟಿದ್ವಿ, ಈ ಥರ ಯಡಿಯೂರಪ್ಪನವ್ರು ಮಾಡ್ತಾರೆ ಅಂತ ನಮ್ಗೆ ಅಂದ್ಕೊಂಡಿರಲಿಲ್ಲ ಅಂತ ಅವ್ರು ಮಾಧುಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಇದೆಲ್ಲ ಪೂರ್ತಿ ಸುಳ್ಳ ಇದು ratan?
ramakanth ಅವರೇ, 20 ಕ್ಷೇತ್ರಕ್ಕೆ ನಾವು ಆಲ್ರೆಡಿ ಅನೌನ್ಸ್ ಮಾಡಿದ್ದೀವಿ.
ಓಕೆ. ಹ್ಞೂ
ಅಲ್ಲಿ ಒಂದಿಷ್ಟು ಅಸಮಾಧಾನಗಳು ಇವೆ ಸತ್ಯ.
ಹ್ಞೂ
ಹಲವಾರು ಅಸಮಾಧಾನಗಳನ್ನು ಆಲ್ರೆಡಿ ತಿಳಿ ಮಾಡೋದ್ರಲ್ಲೂ ಕೂಡ ಪಕ್ಷ
ಹ್ಞೂ
ಯಶಸ್ವಿಯಾಗಿದೆ. ಫಾರ್ ಎಕ್ಸಾಂಪಲ್, ಪ್ರತಾಪ್ ಸಿಂಹ ಅವರಿಗೆ ಸ್ವಲ್ಪ ಬೇಜಾರಾಗಿತ್ತು. ಅವರು ಇವಾಗ ಇವತ್ತೇ ಖುದ್ದು ನಿಂತು ಅವರು ಯದುವೀರವರ ಜೊತೆ ಇದಕ್ಕೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ.
ಜಾಸ್ತಿನೇ ಬೇಜಾರಾಗಿತ್ತು ಅವ್ರಿಗೆ. ಹಾಂ,
ನಳಿನ್ ಕುಮಾರ್ ಕಟೀಲ್ ಅವರಿಗೂ ಸ್ವಲ್ಪ ಬೇಜಾರಿತ್ತು. ಅವರು ಕೂಡ ಖುದ್ದು ನಿನ್ನೆ ನಿಂತು ಯಾರು ಬ್ರಿಜೇಶ್ ಚೌಟ ಅವರ ಜೊತೆ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. CT ರವಿಯವರು ಇವತ್ತು ಜಾಯ್ನ್ ಆಗಿದ್ದಾರೆ.
ಓಕೆ.
ಪ್ರಮೋದ್ ಮಧ್ವರಾಜ್ ಅವರು ನಿನ್ನೆ ಕೋಟಾ ಶ್ರೀನಿವಾಸ್ ಪೂಜಾರ್ ಅವರು, ಅಂದರೆ ಅವ್ರಿಗೆ ಅಸಮಾಧಾನ ಇತ್ತಂತಲ್ಲ, ಆದರೆ ಅವರು ಕೂಡ ಆಕಾಂಕ್ಷಿಗಳಾಗಿದ್ದರು.
ಆಕಾಂಕ್ಷಿಯಾಗಿದ್ರು ಅಂತ.
ಅವರೆಲ್ಲರೂ ನಿಂತಿದ್ದಾರೆ. ಇವಾಗ ಪಕ್ಷದ ಪರ ಪ್ರಚಾರ ಬಹಳ ಜೋರಾಗಿ ಮಾಡ್ತಾ ಇದ್ದಾರೆ ಹಾಗೂ ಪಕ್ಷವೇ ತಮ್ಮ ತಾಯಿ ಅಂತ ಹೇಳ್ಕೊಂಡು ಅವರೆಲ್ಲ ಟ್ರೀಟ್ ಮಾಡಿ ಮುಂದೆ ಹೋಗ್ತಾ ಇದ್ದಾರೆ. ಮುಂದಿನ ದಿನ ಕೂಡ ಇನ್ನೂ ಒಂದಿಷ್ಟು ಸ್ವಲ್ಪ ಇವಾಗ ನೀವು karadi sanganna ಅವ್ರ ಮಾತು ಕೇಳ್ಬೋದು, ಅವ್ರು ನನ್ನ ಪಕ್ಷ ಬಿಟ್ಟು ಹೋಗಲ್ಲ, ಸ್ವಲ್ಪ ಅಸಮಾಧಾನ ಇದೆ ಹೌದು ಅಂತ ಹೇಳಿದ್ದಾರೆ. ಹಾಗೇನೆ ಮುಂದಿನ ದಿನ ಕೂಡ ಅಸಮಾಧಾನ ಅಫ್ಕೋರ್ಸ್ ನಾವು ಒಪ್ಕೊಂತೀವಿ, ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ರೆ ಅದು ನಾವು ನಮಗೆ ಮಾಡಿಕೊಂಡು ದ್ರೋಹ ಆಗುತ್ತೆ.
ಈಗ ನನಗೆ ಅಥವಾ ಜನಗಳಿಗೆ ಒಂದು ಸಹಜ ಕುತೂಹಲ ಏನು ಗೊತ್ತಾ, ಈಗ ನೀವು ಟಿಕೆಟ್ ಕೇಳಿಸ್ಕೊಳ್ಳಿ ratan ratan ratan, ಈಗ ನೀವೇ ಆನ್ಸರ್ ಮಾಡಿ, ಇಲ್ಲ ನೀವೇ ಆನ್ಸರ್ ಮಾಡಿ, ನಂದೇನು ತಕರಾರಿಲ್ಲ, ನೀವೇ ಆನ್ಸರ್ ಮಾಡಿ ratan.
ಆದರೆ ಆ ಕುತೂಹಲಕ್ಕೆ ನಾನು ಉತ್ತರ ಕೊಡ್ತಾ ಇದ್ದೀನಿ. ಅಲ್ಲ, ಒಂದು ನಿಮಿಷ ನಾನು ಫಿನಿಶ್ ಮಾಡಿಬಿಡ್ತೀನಿ ನಿಮ್ಮ ಉತ್ತರಕ್ಕೆ.
ಈಗ ಏನಂದರೆ ಒಬ್ಬ ವ್ಯಕ್ತಿಗೆ ಟಿಕೆಟ್ ನಿರಾಕರಿಸುವುದಕ್ಕೆ ಇರುವ ಸ್ಕೇಲ್ ಅಥವಾ ಮಾನದಂಡ ಜನಗಳಿಗೂ ಒಂದು ಕುತೂಹಲ ಇರುತ್ತೆ. ಯಾಕೆ sadanandagowda ಟಿಕೆಟ್ ಇಲ್ಲ ಅಂದರು, ಯಾಕೆ ಈ ಕಡೆ CT Ravi ಕೊಡ್ಬೋದಾಗಿತ್ತೇನೋ, ಯಾಕೆ ಅವರು ಕೊಡಲಿಲ್ಲ, ಯಾಕೆ ಕರಡಿ ಸಂಗಣ್ಣನಿಗೆ ಹಿಂಗೆ ಮಾಡಿದ್ರು, ಈಶ್ವರಪ್ಪನವ್ರಿಗೆ ಅವ್ರ ಮಗನಿಗೆ ಒಂದು ಟಿಕೆಟ್ ಕೊಟ್ಬಿಟ್ಟಿದ್ರೆ ಏನಾಗ್ತಾ ಇತ್ತು, ಎಲಿಜಿಬಲ್ ಇಲ್ಲ ಅಂತನಾ, ಇಲ್ಲ ಅವ್ರು ಬೆಳಿಬಾರ್ದು ಅಂತನಾ, ಅವ್ರನ್ನ ತುಳಿಬೇಕು ಅಂತನಾ, ವಯಸ್ಸಾಗೋಯ್ತು ಅಂತನಾ, ನೆಟ್ಟ ಕೆಲಸ ಮಾಡಲ್ಲ ಇವರು ಅಂತನಾ, ಅಥವಾ ಇವ್ರನ್ನ ಬಿಟ್ಟುಬಿಟ್ರೆ ಅವ್ರು ಜಾಸ್ತಿ ಬೆಳೆದು ಬಿಡ್ತಾರೆ ಅಂತನಾ, ಇಷ್ಟಲ್ಲಿ ಏನೋ ಒಂದು ಕಾರಣ ಇರಬೇಕಲ್ವೇ?
ಇಲ್ಲ, ಪಕ್ಷ ಇವಾಗ ನೋಡಿ, ಭಾರತೀಯ ಜನತಾ ಪಕ್ಷ ಬಹಳ ಬೃಹದಾಕಾರವಾಗಿ ಬೆಳೆದಿದೆ, ಒಂದು ಸಮುದ್ರದಷ್ಟು ಬೆಳೆದಿದೆ.
ಹ್ಞೂ
ಇಲ್ಲಿ ಇವಾಗ ಎಷ್ಟು ಜನ ಒಂದೊಂದು ಕ್ಷೇತ್ರಕ್ಕೆ ಹಲವಾರು ಆಕಾಂಕ್ಷಿಗಳಿದ್ದಾರೆ. ನಮಗೆ ಟಿಕೆಟ್ ಕೊಡಿ, ನಮಗೆ ಟಿಕೆಟ್ ಕೊಡಿ ಅಂತ ಕೇಳ್ತಿದ್ದಾರೆ.
ಓಕೆ
ಯಾಕಂತ ಹೇಳಿದ್ರೆ 28ಕ್ಕೆ 28 ಕ್ಷೇತ್ರವನ್ನ ನಾವು ಗೆಲ್ಲೋದು ಗ್ಯಾರಂಟಿ. ಈ ದೇಶದಲ್ಲಿ 400ಕ್ಕೂ ಹೆಚ್ಚು 400 ಪಾರ್ ಅಂತ ಏನು ಹೇಳ್ತಿದ್ದೀವಿ, 400ಕ್ಕೆ 400 ಸೀಟ್ಗಳನ್ನು, 400ಕ್ಕೂ ಹೆಚ್ಚು ಸೀಟ್ಗಳನ್ನು ಗೆಲ್ಲೋದು ಗ್ಯಾರಂಟಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇರೋದ್ರಿಂದ ಎಲ್ಲರೂ ಕೂಡ ನಮಗೆ ಟಿಕೆಟ್ ಕೊಡಿ, ನಮಗೆ ಟಿಕೆಟ್ ಕೊಡಿ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ಒಂದು ಕ್ಷೇತ್ರದಲ್ಲಿ 10 ಆಕಾಂಕ್ಷಿಗಳಿದ್ರೆ ಒಬ್ಬರಿಗೆ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಲ್ವಾ?
ಓಕೆ. ಹ್ಞೂ ಆಗಲ್ಲ ಆಗಲ್ಲ.
10 ಜನ ಕೊಡ್ಲಿಕ್ಕೆ ಆಗತ್ತಾ?
ಹ್ಞೂ
ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದಾಗಿ ನಮ್ಮ ಸೆಂಟ್ರಲ್ ಪಾರ್ಲಿಮೆಂಟರಿ ಬೋರ್ಡ್ ಏನಿದೆ ಹಾಗೂ ರಾಜ್ಯದ ನಾಯಕರೇನಿದ್ದಾರೆ ಎಲ್ಲರೂ ಸೇರಿ ಒಂದು ಒಮ್ಮತಕ್ಕೆ ಒಂದು ಅಭ್ಯರ್ಥಿಯನ್ನ ಗೆಲ್ಲುವ ಮಾನದಂಡ ಕೂಡ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಹಾಗಂತ ಬೇರೆಯವ್ರಿಗೆ ಇದು ಚಾನ್ಸ್ ಇಲ್ಲ ಅಂತಲ್ಲ, ಅಂದ್ರೆ ಗೆಲ್ಲುವ ಮಾನದಂಡ ಹಾಗೂ ಹಲವಾರು ಮಾನದಂಡಗಳನ್ನು ಒಗ್ಗೂಡಿಸಿಕೊಂಡು ಈ ಒಂದು ಟಿಕೆಟನ್ನು ಕೊಡುವಂಥ ಕೆಲಸ ಮಾಡಲಾಗಿದೆ.
ಓಕೆ. ಹ್ಞೂ ಹ್ಞೂ
ಆದರೆ congress ನವರ ಹೀನಾಯ ಪರಿಸ್ಥಿತಿ ನೋಡಿ, ಅವರಿಗೆ ಇದೇ ಏನು ಅಭ್ಯರ್ಥಿಗಳೇ ಸಿಗ್ತಿಲ್ಲ ಅವರ ಕ್ಷೇತ್ರಗಳಲ್ಲಿ.
ಓಕೆ.
ಅವರು ಏನಂತ ಹೇಳಿದ್ರೆ ಎಲ್ಲ ಈ ಮಿನಿಸ್ಟರ್ಗಳನ್ನ ಹೇಳ್ತಾ ಇದ್ದಾರೆ, ನೀವು ಎಲೆಕ್ಷನ್ ನಿಲ್ಲಿ, ನೀವು ಎಲೆಕ್ಷನ್ ನಿಲ್ಲಿ ಅಂತ ಹೇಳ್ತಿದ್ರೆ ಮಿನಿಸ್ಟರ್ಗಳು ಇಲ್ಲಪ್ಪ ನಾನು ನಿಲ್ಲ, ಅಲ್ಲಲ್ಲ ಇರಿ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ, ನಾನು ಇಲ್ಲ ಅಂತ ಹೇಳ್ತಿಲ್ಲ.
ಮಿನಿಸ್ಟರ್ ನೀವು ನಿಲ್ಸಿದ್ರಿ ರೀ, ಅದು ಮಿನಿಸ್ಟರ್ದು ಇಬ್ರಿಗೂ ಹೇಳಕ್ಕೆ ರೈಟ್ಸ್ ಇಲ್ಲ. ಅದು ನೀವು ನಿಲ್ಸಿದ್ರೆ ಅವರು ನಿಲ್ಲಿಸ್ತಾ ಬಿಡಿ. ಹಾಂ, ನೀವು ಅಲ್ಲಲ್ಲ, ಸೆಂಟ್ರಲ್ ಮಿನಿಸ್ಟರ್ಗಳ್ತ ನೀವು ನಿಲ್ಸಿರ್ಲಿಲ್ವಾ?
ನೀವು ಯಾಕೆ ಅವರ ಉತ್ತರ ನೀವು ಕೊಡ್ತಿದ್ರೆ ಅವ್ರು ಕೊಡ್ಲಿ ಬಿಡಿ, ಆಯ್ತಾ? ಎಸ್, ನಾವು ನಿಲ್ಸಿದ್ದೀವಿ.
ಹಾಂ, ಮತ್ತೆ ಎಲ್ಲ ನೀವಿಬ್ಬರಿಗೂ ಮಾತಾಡೋ ರೈಟ್ಸ್ ಇಲ್ಲ ಅಂತ ಹೇಳ್ತಿರೋದು ಅಲ್ರಿ.
ಅವರು ಯಾಕಿಲ್ಲ ನಾನು
ನೀವು ನಿಲ್ಲಿಸ್ತಾ ಇದ್ದಿದ್ರೆ ಅವ್ರು ಕೇಳ್ಬೋದಾಗಿತ್ತು ನೀವು.
ಹೇಳ್ತಿರೋದೇನು ತಪ್ಪಂತ ಹೇಳ್ತಾ ಇಲ್ಲ ನಾನು.
ಹಾಂ, ಓಕೆ, ಹ್ಞೂ, ಸರಿ, ಓಕೆ, ಹಾಂ,
ತಪ್ಪಂತ ಹೇಳಿದ್ನಾ? ಹೌದು, ತಪ್ಪು ಸರಿನೇ. ಆದ್ರೆ ಅವ್ರು ಹೇಳ್ತಿದ್ದಾರೆ ಮಿನಿಸ್ಟರ್ಗಳಿಗೆಲ್ಲ ನೀವು ಕ್ಯಾಂಡಿಡೇಟ್ ಆಗಿ ನಿಲ್ಲಿ, MP ನಿಲ್ಲಿ ಅಂತ ಹೇಳ್ತಿದ್ರೆ ಅವರು ಸಾಧ್ಯ ಇಲ್ಲ, ನಾವು ದೇಶಕ್ಕೆ ಹೋಗಲ್ಲ, ನಾವು MP ಆಗಲ್ಲ ಅಂತ ಹೇಳ್ಕೊಂಡು ಮಿನಿಸ್ಟ್ರಿ ಅಂದ್ರೆ ಮಿನಿಸ್ಟರ್ ಕಂಟಿನ್ಯೂ ಆಗ್ಬೇಕಂತ ಹೇಳ್ಕೊಂಡು ಅವ್ರು ಇದು ಇಂಟ್ರೆಸ್ಟೇ ತೋರಿಸ್ತಾ ಇಲ್ಲ.
ಓಕೆ, ಹ್ಞೂ, ಓಕೆ ಓಕೆ
ಆದ್ರಿಂದಾಗಿ ಅವ್ರಿಗೆ ಪ್ರತಿ ಕ್ಷೇತ್ರದಲ್ಲಿ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ ಅಭ್ಯರ್ಥಿಗಳೇ ಇಲ್ಲ ಅವರಿಗೆ, ಅಷ್ಟು ಕಷ್ಟ ಆಗ್ಬಿಟ್ಟಿದೆ.
ಓಕೆ
ಇನ್ನು ದೊಡ್ಡ ದೊಡ್ಡ ಭಾಷಣ ಬಿಗುವಂತ ಈ ಆಮ್ ಆದ್ಮಿ ಪಾರ್ಟಿಯವರ ಸ್ಥಿತಿಯಂತೂ ಅವ್ರು ಕರ್ನಾಟಕದಲ್ಲಿ ಯಾವುದು ಇಂಡಿ ಮೈತ್ರಿಕೂಟದಲ್ಲಿ ಇದ್ರೂ ಕೂಡ ಅವರ ಒಂದು ಯೋಗ್ಯತೆಗೆ ಒಂದು ಸೀಟನ್ನ ಎಲ್ಲಿ ಕೇಳಿ ಪಡ್ಕೊಳ್ಳುವಂತ ತಾಕತ್ತಿಲ್ಲ ಅವರಿಗೆ.
ಓಕೆ,
ಅವರೆಲ್ಲಿ ದೊಡ್ಡ ಎಲ್ಲ ಕಡೆ ಬಂದು ದೊಡ್ಡ ದೊಡ್ಡ ಭಾಷಣ ಬಿಗಿತಾರೆ, ಭೂತದ ಬಾಯಲ್ಲಿ ಭಗವದ್ಗೀತೆ ತರ ಎಲ್ರಿಗೂ ಇದು ಏನೋ ಬಿಟ್ಟಿ ಉಪದೇಶಗಳನ್ನ ಕೊಡ್ತಾ ಇದ್ದಾರೆ.
Okay.
Whatever it may be, ಅವರು ಎಲ್ಲರಿಗೂ ಹೇಳೋದ್ರ ಮೊದಲು ಅವರ ದೆಹಲಿ ಸರ್ಕಾರದಲ್ಲಿ ಅವ್ರು ಏನೇನು ಮಾಡ್ತಿದ್ದಾರೆ, ಆನಂತರ ಅವರು ಅರವಿಂದ್ ಕೇಜ್ರಿವಾಲ್ ಅವರು ಹೇಳುವಾಗ ಬರುವಾಗ ಏನೇನು ಹೇಳಿದ್ರು, ಆನಂತರ ಇವಾಗ ಏನೇನು ಮಾಡ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಅವ್ರು ಒಂದ್ಸಲ ರಿವೈಂಡ್ ಮಾಡಿ ನೋಡ್ಕೋಬೇಕು, ಆಯ್ತಾ?
ಇನ್ನೊಂದು ratan ratan, ಇನ್ನೊಂದು ಈಗ ಟಿಕೆಟ್ ವಿಚಾರದಲ್ಲಿ ಕೇಳಿಸ್ಕೊಬಿಡಿ ನಿಮಗೆ.